ಪಾದಯಾತ್ರೆ ಮುಖಾಂತರವಾಗಿ ವೀರಭದ್ರ ಸ್ವಾಮಿಗೆ ಗುಗ್ಗಳದ ಅರ್ಚನೆ ಕಾರ್ಯಕ್ರಮವನ್ನು ಕೈಗೊಂಡಿರ್ತೈತಿ. ಈ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭಗೊಳ್ಳಲಿದ್ದು, ಆದ ಕಾರಣಕ್ಕೋಸ್ಕರವಾಗಿ ಎಷ್ಟು ಈ ಕಾರ್ಯಕ್ರಮದಲ್ಲಿ ಭಯಭಕ್ತಿಯಿಂದ ಪಾಲ್ಗೊಳ್ತಿರೋ, ಶಾಂತ ಸ್ವಭಾವದಿಂದ ಪಾಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿರೋ, ಆ ಪ್ರಕಾರವಾಗಿ ಆ ಗುರು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾನ. ಆದ ಕಾರಣಕ್ಕೋಸ್ಕರವಾಗಿ ನಾವು ನೀವೆಲ್ಲರೂ ಸೇರಿಕೊಂಡು ಆ ಗುರುವಿನ ಪಾದಕ್ಕೆರಡು ಭಕ್ತಿಯ ನುಡಿಗಳನ್ನು ಸಮರ್ಪಿಸೋಣ. ನಾವ್ ಯಾವ ರೀತಿ ಹೇಳ್ಕೊಡ್ತೇವೆ ಅನ್ರಿ, ಎಲ್ರು ಅಂತೀರಾ? ಎಲ್ರು ಅನ್ರಿ. ಹರ ಹರ ಕಾಲಹರ ಕರ್ಮಹರ ದುರಿತಹರ ದುರಿತ ಪಾಪವೆಲ್ಲ ಪರಿಹರ ಪೂರ್ವ ಜನ್ಮದ ಕರ್ಮ ನಿವಾರಣ ದೀಕ್ಷಾ ಗುರುವೇ ಶಿಕ್ಷಾ ಗುರುವೇ ಮೋಕ್ಷ ಗುರುವೇ ಸಾಕ್ಷಾತ್ ಶ್ರೀ ಗುರುವೇ ಗುರುವಿನ ಅಡಿದಾವರೆಗಳಿಗೆ ಶರಣು ಶರಣಾರ್ಥಿ. ಓ ಗುರುವೇ, ಇಂದಿನ ದಿವಸ ನಾವೆಲ್ಲರೂ ಒಟ್ಟುಗೂಡಿಕೊಂಡು ನಮ್ಮಯ ಗ್ರಾಮದ ಉದ್ಧಾರಕನಾದ ವೀರಭದ್ರ ಸ್ವಾಮಿಯ ನಮ್ಮಯ ಮನೆತನದ ಉದ್ಧಾರಕನಾದ ವೀರಭದ್ರ ಸ್ವಾಮಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಾರಡಿಯ ಮಹಾಪುಣ್ಯಕ್ಷೇತ್ರಕ್ಕೆ ನಮ್ಮ ಸ್ವಗ್ರಹದಿಂದ ಗುಗ್ಗಳವೆಂಬ ಕಾರ್ಯವನ್ನ ಕೈಗೊಂಡಿರುತ್ತೇವೆ. ಈ ಕಾರ್ಯದಲ್ಲಿ ಯಾವ ವಿಘ್ನಗಳು ಬರದಂತೆ, ಯಾವ ಕುಂದುಕೊರತೆಗಳು ಬರದಂತೆ, ಬಂದರೂ ಸಹಿತ ನಿಮ್ಮಯ ಚರಣದಲ್ಲಿಟ್ಟುಕೊಂಡು ನಮ್ಮೆಲ್ಲರನ್ನ ಸಕಲ ಸದ್ಭಕ್ತರನ್ನ ವೀರಪುರವಂತರನ್ನ ಈ ಮನೆತನವನ್ನ ಉದ್ಧರಿಸಬೇಕು ಬುದ್ಧಿ. ಸಾಂಬದೇವ ಪಾರ್ವತಿ. ಶ್ರೀ ವೀರಭದ್ರ ಗಜಮುಖನೆ ಮರವೇಕದಂತ ನಿಜ ಗುಣಾನ್ವಿತ ಪರಿಸುಧಾರಕನೇ ರಜತಗಿರಿ ಒಡೆಯನ ಕುಮಾರನೇ, ನೀವು ವಿದ್ಯಾವಾರಧಿ ಅಜಹರ್ಯ ರುದ್ರಾದಿಗಳನ್ನು ಅಲಬಸಿಸುತ್ತೀರಿ. ಅಜಹರ ವರ್ತನೆ ತ್ರಿಜಗವಂತ ಗಣಪ ಮಾಲ್ಪತಿ ಮಂದ್ರ ಮತಿಗೆ ಮಂಗಳವ.
ಆರ್ದ್ರ ಗುರುಮುನ ಜ್ಞಾನಮುನ
ಒಂದ್ ಸಣ್ಣ ಗುರುಸ್ತುತಿ ಹೇಳಪ್ಪ, ಸಣ್ಣ ಗುರುಸ್ತುತಿ ಹೇಳ, ಸಣ್ಣ ಗುರುಸ್ತುತಿ.
ಪೂಜ್ಯಮುನ ಗುರುಪಾದ ಮಂತ್ರಮುನ ಗುರುವಾಕ್ಯ ರಕ್ತಮುನ ಗುರು ಕೃಪಾ ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ರುದ್ರ ಪರಮ ಪಾವನ ಚರಿತ ಸನ್ಮೋಹನಾಂಗ
ಮದನ ಮರ್ದನ
ಮಾಯ ಕೋಲಾಹಲ ನಿತ್ಯ ನಿರಂಜನ ನಿಗಮ ಗೋಚರ ಸಚ್ಚಿದಾನಂದ ನಿತ್ಯ ಕರುಣ ಸವಣೂರು ಸುಕ್ಷೇತ್ರದಲ್ಲಿ ಮೆರೆಯುತ್ತಿರುವ ಶ್ರೀ ಗುರುವಿನ ಪಾದಕ್ಕೆ ನಮೋ ನಮೋ.
ಅಂತಹ ಶ್ರೀ ಗುರುವಿನ ಗುರುವಿನ ಎರಡಂಬ ಅಕ್ಷರವು ಬಹುಗೌರವದಿಂದ ಕೂಡಿದ ಕಾರಣ ಗುರುವೇ ಬ್ರಹ್ಮನು, ಗುರುವೇ ವಿಷ್ಣು, ಗುರುವೇ ಸಾಕ್ಷಾತ್ ಪರಶಿವನಾದ ಕಾರಣ ಪರಶಿವನ ಸ್ವರೂಪಿಯಾದ ವೇದಮೂರ್ತಿಗಳ ಬರಮಾಡಿಕೊಂಡು ಮೇಲಾದ ಗತಿಯ ಮೇಲೆ ಕೊಳ್ಳರಿಸಿ ನಿಮ್ಮ ಗುಪ್ತ ಪಾದ ಪೂಜೆ ಮಾಡಿಕೊಂಡು ನಿಮ್ಮ ಚರಣಕ್ಕೊಂದಿಸಿ ನಾವೆಲ್ಲರೂ ಬೇಡಿಕೊಳ್ಳುತ್ತಿರುವುದೇನೆಂದರೆ, ಭರತ ಖಂಡೆ ಜಗ್ಜಗನ ಜಗಿಸುವಂತ ಕರ್ನಾಟಕ ರಾಜ್ಯದ ಅರಳಿದ ಕಮಲದಂತಿರುವ ಹಾವೇರಿ ಜಿಲ್ಲೆಯ ತುಂಬಿ ರಾಗ ಸ್ವರಾಗ ಸ್ವಚ್ಛದಂತಿರುವ ಸವಣೂರು ಎಂಬ ಮಹಾಪುಣ್ಯ ಕ್ಷೇತ್ರದೊಳಗೆ ಮಹಾಪುಣ್ಯ ಕ್ಷೇತ್ರದ ಶ್ರೇಷ್ಠ ಸತ್ವ ಕೃಷಿದ ಮನೆತನವಾಗಿರುವಂತ ಮತ್ತಿಗಟ್ಟಿ ವಂಶಸ್ಥರ ಮನೆತನದೊಳಗೆ ಮತ್ತಿಗಟ್ಟಿ ವಂಶಸ್ಥರಾಗಿರುವಂತ ಶ್ರೀ ದಿವಂಗತ ಕೈಲಾಸವಾಸಿಯಾಗಿರುವಂತ ಮಹಾಲಿಂಗಪ್ಪನ ಹುಕ್ಕಮರದ ಬರಮಾಡಿಕೊಂಡವರಾಗಿ ಇಂದಿನ ಸುಸಂದರ್ಭದಲ್ಲಿ ಅವರ ಆತ್ಮ- ಆತ್ಮಕ್ಕೆ ಚಿರಶಾಂತಿಯನ್ನು ಕೇಳಿಕೊಳ್ಳುತ್ತಾ ಅವರ ಧರ್ಮಪತ್ನಿಯವರಾಗಿರುವಂತಹ ಶ್ರೀಮತಿ ಲಕ್ಷ್ಮಮ್ಮನವರ ಮುಂದಿಟ್ಟುಕೊಂಡವರಾಗಿ ಅವರ ಮಕ್ಕಳು ಮೊಮ್ಮಕ್ಕಳು ಬಂಧು ಬಾಂಧವರೆಲ್ಲ ಒಟ್ಟೊಡಗೂಡಿಕೊಂಡವರಾಗಿ ಹರಗುರು ಆಪ್ತಮಿತ್ರರು ಚರಮೂರ್ತಿಗಳ ಸಮ್ಮುಖದೊಳಗೆ ಹೊಸಪೇಟೆ ಮಹಾಪುಣ್ಯ ಕ್ಷೇತ್ರದ ವೀರಪರವಂತರಾಗಿರುವಂತಹ ವೀರಪ್ಪಜ್ಜಮ್ಮನವರ ಪುಣ್ಯ ದಿವ್ಯ ಸಾನ್ನಿಧ್ಯದೊಳಗೆ ಇವರ ಮನೆತನದ ಉದ್ಧಾರಕನಾಗಿರುವಂತಹ ಗಂಡುಗಲಿ ಆದ ವೀರಭದ್ರ ಸ್ವಾಮಿ ಆಗಿರುವಂತಹ ಕಾರಣಿಕ ಮಹಾಪುಣ್ಯ ಕ್ಷೇತ್ರಕ್ಕೆ ಪಾದಯಾತ್ರೆ ಮುಖಾಂತರವಾಗಿ ಗುಗ್ಗಳ ಜ್ಯೋತಿಯನ್ನು ಸಮರ್ಪಿಸುತ್ತಿರುವಂತಹ ಈ ಯಾವ ಗುಗ್ಗಳ ಜ್ಯೋತಿಯನ್ನು ಪಟು ಮಾಡಿದ ಕಾರಣ ಸ್ವರೂಪ ಗುರುವೇ ನಿಮ್ಮ ಅಪ್ಪಣೆ ಎಂಬುದಾಗಿ. ಕಾರಣ ಸ್ವರೂಪ ಗುರುವಾದ ಕಾರಣ ಗುರುವಿನಿಂದ ಅಪ್ಪಣೆ ಪಡೆದುಕೊಂಡು ನಿಮ್ಮ ಅಡಿದಾರದಲ್ಲಿ ಬಿದ್ದು ಬಿಡುತ್ತಿರುವ ಸದ್ಭಕ್ತರ ತಲೆ ಮೇಲೆ ಮಂಗಲಾಕ್ಷತೆಗಳನ್ನು ಹಾಕಿ ಸದಾವ ಕಾಲ ಈ ಮನೆತನವು ಕಲ್ಲರಳಿಯುವಾಗ ಎಲ್ಲರಿಗೂ ಬೇಕಾಗಿ.